ಏನ್ಪಾ ದೋಸ್ತ, ಇಲ್ಲಿ ಕುತ್ಕೊಂಡು ಎಲ್ಲಿ ನಿನಗೆ ಊರಾಗ ಓಣ್ಯಾಗ ಎಲ್ಲ ಹುಡುಕಿ ಬಂದಿಲ್ಲ, ಇಲ್ಲಿ ಇಲ್ಲಿ ಬಂದು ಕುತ್ಕೊಂಡಿ ನೀನ ಯಾಕೆ?
ಏನಿಲ್ಲ ಬಿಳೆ, ಹಂಗ ಬೇಜಾರಾಗಿತ್ತ ಕುತ್ಕೊಂಡಿದ್ ಸುಮ್ಮನೆ.
ನಿನಗೆ ಬೇಜಾರಾಗೈತೆ ಅಂತದೇನಾಗೈತಿ ನಿನಗ?
ದೋಸ್ತ, ಇತ್ತಿತ್ಲಾಗ ಯಾಕ ಬರೀ ಕಣ್ಣು ಮಂಜ್ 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 ಕಾಣಕತ್ಬಿಟ್ಟವು.
ನಿನ್ನ ಕಣ್ಣು ಮಂದ್ ಮಂದ್ ಕಾಣಕತ್ತಾವ?
ಹ್ಞೂ ಲೇ ದೋಸ್ತ, ಅದಕ್ಕ ಏನ್ ಮಾಡ್ಬೇಕನ್ನೋದ ಚಿಂತೆ ಹತ್ತಿ ಬಿಟ್ಟದ.
ನೀ ಅಷ್ಟಿಗೆ ಅದಕ್ಕೆ ಚಿಂತೆ ಪಡ್ತಿಲ್ಲ, ಚಿಂತೆ ತಗೋಬೇಡ. ನನಗೆ ಗೊತ್ತಿಲ್ಲ, ಗೋಣೂರು ಡಾಕ್ಟರ್ ಅಂತ ಅದಾನ, ಕಣ್ಣಿನ ಡಾಕ್ಟರ್, ಅವ್ನ ಕಡೆ ಹೋಗೋಣಂತ.
ಕೋಣ ಡಾಕ್ಟ್ರ ಹೆಸರು ಒಂಥರ ವಿಚಿತ್ರ ಐತಲ್ಲ, ಅವ ಏನ್ ಟ್ರೀಟ್ಮೆಂಟ್ ಕೊಡ್ತಾನ್ಲೇ?
ಏ, ಅವ್ರ ಹೆಸರು ವಿಚಿತ್ರ ಐತಿ, ಬಟ್ ಅವ್ರ ಕಡೆ ಹೋದ ಪಕ್ಕ ಆರಾಮ, ಟ್ರೀಟ್ಮೆಂಟ್ ಹಂಗೈತಿ ಅವ್ರದ.
ಹಂಗಂತೀಯ?
ಹಾ.
ನಡಿ, ಆಗಿದ್ದ ಅಲ್ಲಿ ತೋರಿಸಿ ಅಂದ್ ಬಿಡೋಣ ಅತ್ತಾಗ.
ಹಾ, ನಡಿ ಹಂಗಾದ್ರೆ ಹೋಗೋಣ ನಡಿ.
ನನಗ ದಿನ ರಾತ್ರಿ ಸಾಕಾಗ್ಬಿಟ್ಟತಿ ಮರಿ ಕಣ್ಣಿ.
ಹಾ, ಹೋಗೋಣ ನಡಿ ಹಂಗ. ಇದೇ ನೋಡಪ್ಪ ಡಾಕ್ಟರ್ ಇದ.
ಯಾವಾಗಿದ್ದ ಚಲೋ ಆಗೈತಿ.
ಇದು ಭಾಳ ಇದು ಭಾಳ ಫೇಮಸ್ ನೋಡಿ ಡಾಕ್ಟರ್. ಡಾಕ್ಟರ್ ಯಾರು ಅದಾರೇನ? ನಮಸ್ಕಾರ ರೀ ಡಾಕ್ಟ್ರ.
ನಮಸ್ಕಾರಪ್ಪ, ಬರ್ರಿ. ಯಾರು, ಏನಾಗೈತಿ?
ನಮ್ಮ ಫ್ರೆಂಡ್ ಸ್ವಲ್ಪ ಆರಾಮಿದ್ರಿ, ಅದನ್ನ ತೋರ್ಸಕ್ ಬಂದಿದ್ವಿ ರೀ.
ಏನ್ಲೇ ಹುಡುಗಿಯರ್ ಮಾಡ್ಯಾನ ಹೆಂಗ?
ಈ ಸುಮ್ಮನೆ ಅವ್ರು ಇರೋರ ಹಂಗ.
ನಿಮ್ಮ ಫ್ರೆಂಡ್ ತೋರಿಸ್ಬೇಕಾ?
ನೋಡ್ರಿ ಡಾಕ್ಟ್ರ.
ಆ, ಯಾರಪ್ಪವ?
ಇಲ್ಲ ನೋಡ್ರಿ ಬಾ.
ಬಾ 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 ಬಾ. ಹ್ಮ್. ಏನಾಗೈತಿ? ಆರಾಮಿಲ್ಲ?
ಇಲ್ರಿ, ಒಂದ್ ಸ್ವಲ್ಪ ಕಣ್ಣು ಮಂಜ್ ಮಂಜ್ ಆಗೈತಿ.
ಹೌದಾ? ನಾ ಡಾಕ್ಟರ್ ನೀ ತಿಳ್ಕೊಂಡಿಯೋ? ಗೋಣಿ ಗೋಣು ಡಾಕ್ಟರ್ ಅಂದ್ರೆ ಇಡೀ ಊರಾಗ ಫೇಮಸ್ ಅದ. ನಾನು ನಾನು ನಿನ್ನ ಕಣ್ಣಿಗೆ ಟ್ರೀಟ್ಮೆಂಟ್ ಕೊಡೋದು ಬ್ಯಾಡ, ಬರೀ ಮುಟ್ರಿ ಸಾಕ, ಹದ್ದಿನ ಹದ್ದಿನ ಕಣ್ಣದಂಗ ಅಕ್ಕವ್ ನೀನು. ಚಿಂತೆ ಮಾಡ್ಬಿಡ್ತಮ್ಮ. ಹೊಳ್ಳ ಆ ಕಡೆ, ಹೊಳ್ಳ ಹೊಳ್ಳ ಹೊಳ್ಳ. ಹಾ, ಬಾಡಿ ಭಾರಿ ಕಂಡೀಷನ್ ಇಟ್ಟಿಪ್ಪ ಹುಡುಗ. ಹಾ, ಹೊಳ್ಳ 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 ಈ ಕಡೆ ಹೊಳ್ಳ. ಕಣ್ಣು ಚೆಕ್ ಮಾಡ್ತಾರೆ ಓ ತಮ್ಮ. ಹ್ಮ್. ಏ, ಕಣ್ಣೆಲ್ಲ ನಿಚ್ಚಳ ಅದಾವಲ್ಲೋ, ಏನೋ ಸ್ವಲ್ಪ ಮಿಸ್ಟೇಕ್ ಆಗಿರ್ಬೇಕ. ನೀ ಏನ್ ಚಿಂತೆ ಮಾಡ್ಬೇಡ ಏನ.
ಹ್ಞೂ
ಆ? ಆ, ಐ ಡ್ರಾಪ್ಸ್ ಬರ್ಕೊಡ್ತಾನೆ.
ಹ್ಞೂ ರೀ.
ಆ, ಇದನ್ನೇನ್ ಮಾಡಪ್ಪ ಅಂತಂದ್ರ, ಮುಂಜಾನೆ ಎರಡು ಹನಿ, ರಾತ್ರಿ ಎರಡು ಹನಿ ಕಣ್ಣ ಕಣ್ಣ ಹಾಕೊಂಡು ಮಲ್ಕೋ.
ಹ್ಞೂ ರೀ.
ಆಮೇಲೆ ಒಂದು ಸ್ಪೆಕ್ಟ್ ಬರ್ಕೊಡ್ತೀನಿ ತಮ್ಮ. ಆ ಸ್ಪೆಕ್ಟ್ ಒಂದು ಹಾಕೊಂಡ್ಬಿಡು, ನಿನ್ನ ಕಣ್ಣ ಹದ್ದಿನ ಕಣ್ಣಿನಂಗೆ ನೀ ನೋಡ. ನೀ ಏನ್ ಚಿಂತೆ ಮಾಡ್ಬೇಡ.
ಹಾಂ
ಈ ಗೋನು ಡಾಕ್ಟರ್ ಹತ್ರ ಬಂದಿದಿ, ಫಸ್ಟ್ ಕ್ಲಾಸ್ ಆರಾಮಾಕಿ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಕೊಡ್ತೀನಿ. ಅಲ್ಲಿ ನಮ್ದು ಗುಳಿಗೆ ಅಂಗಡಿ ಐತಪ್ಪ, ಅಲ್ಲೇ ಸ- ಏನೋ ಅಲ್ಲೇ ಇವನು ಐ ಡ್ರಾಪ್ಸ್ ತಗೋ.
ಹ್ಞೂ ರೀ. ಹಾಂ ರೀ.
ಆಮೇಲೆ ನಮ್ದು ಸ್ಪೆಕ್ಟ್ ಅಂಗಡಿ ಐತಿ, ನಮ್ಮ ಸ್ಪೆಕ್ಟ್ ಅಂಗಡಿಗೆ ಹೋಗ್ಬೇಕು ನೀನು. ಯಾಕಂದ್ರೆ ನಮ್ಮ ಸ್ಪೆಕ್ಟ್ ಅಂಗಡಿಯಾಗ ಒಳ್ಳೆ ಗ್ಲಾಸ್ ಸಿಗ್ತಾವು.
ಆಯ್ತು. ಹಾಂ
ಬೇರೆ ಅಂಗಡಿಗೆ ಹೋದ್ನಪ್ಪ ಅಂದ್ರೆ ಪ್ಲಾಸ್ಟಿಕ್ ಗ್ಲಾಸ್ ಕೊಡ್ತಾರ. ಕಣ್ಣು ಹಾಳು ಮಾಡ್ಕೊಂಡಿತ್ತಮ್ಮ ಬೆಳೆ ಹುಡುಗ. ಆ? ಕಣ್ಣು ಹದ್ದಿನ ಕಣ್ಣಂಗ ಆಗ್ಬೇಕಲ್ಲ ನೀನು.
ಸರಿ.
ಅದಕ್ಕೆ ನಮ್ಮ ಕಣ್ಣಿನ ದವಾಖಾನಿಗೆ ಏನೋ ಸ್ಪೆಕ್ಟಿನ ಅಂಗಡಿಗೆ ಹೋಗು. ಆ ಹ್ಮ್ ತಗೋ ಇದನ್ನ.
ಹ್ಞೂ ಸರಿ.
ಹಾ, ಕುಂದ್ರ ಕುಂದ್ರ, ಹೋಗು ಹೋಗು.
ಆರಾಮಾಗತ್ತ ಕೂಡ.
ಸರ್, ನನಗ ಒಂದು ಡೌಟ್ ಐತ್ರಿ.
ಹಾ, ಏನಪ್ಪ ನಿನ್ ಡೌಟ್?
ಈಗ ಐ ಡ್ರಾಪ್ಸ್ ರೀ ಬೆಳಗ್ಗೆ ರಾತ್ರಿ ಹಾಕ್ಯಂತನ್ರಿ.
ಹಾ.
ಈ ಚಸ್ಮಾನ ರಾತ್ರಿ ಹಾಕ್ಯನ್ ಮಕ್ಕಬೇಕ ಏನ್ ಹೆಂಗ್ರಿ?
ಹಾ ಹಾ ರಾತ್ರಿ ಯಾಕೆ ಹಾಕೊಂಡ್ ಮಕ್ಕಂತೀಯೋ ತಮ್ಮ? ನೀ ಅಡ್ಡಾಡೋದು ಹಗಲಿ, ಹಗಲು ಹಾಕೊಂಡು ಅಡ್ಡಾಡು.
ಹೌದ್ರಿ, ಸರಿ ಆತ್ರಿ ಹಂಗ.
ಹಾ, ಹೋಗಿ ನಮ್ಮ ಸ್ಪೆಕ್ಟಿಂಗ್ ಅಂಡ್ ಎಕ್ಸ್ಪರ್ಟ್ ತಗೊಂಡ್ಬಿಡ. ಕಂಡು ಕಂಡು ಹತ್ತಿರ ಕಂಡು ಹಾಕೋತಮ್ಮ, ನೀನ್ ಚಿಂತೆ ಮಾಡ್ಬೇಡ.
ಸರ್, ನನಗ ಒಂದು ಡೌಟ್ ಐತ್ರಿ.
ಹಾ, ಡೌಟ?
ಒಂದು ಡೌಟ್ ಐತ್ರಿ. ಹಾ.
ಅದೇನೋ ತಮ್ಮ ನಿನ್ ಡೌಟ್?
ಈಗ I drop ರೀ ದಿನ ಬೆಳಗ್ಗೆ ರಾತ್ರಿ ಹಾಕ್ಯಂತಾನೆ.
ಹಾ
ಈ ಚಸ್ಮಾ ರಾತ್ರಿ ಮಕ್ಕನ ಮುಂದೆ ಹಾಕ್ಯಬೇಕನ್ರಿ?
ಹಾ, ಇವನು ಏನು ಗಂಟು ಬಿದ್ದೀಯೋ ತಮ್ಮ ನೀನು? ಅಲ್ಲೋ, ನೀ ಹಗಲು ಅಡ್ಡಾಡ್ತೀಪ, ಹಾ, ರಾತ್ರಿ ಮಕ್ಕೊಂಡಿರ್ತಿ, ರಾತ್ರಿ ಯಾಕೆ ಹಾಕೊಂತಿದ್ದಿ? ಹಗಲು ಹಾಕೊಂಡು ಅಡ್ಡಾಡು.
ಛ ಛ ಛ ಛ ಛ, ಹಂಗಲ್ರಿ, ನನಗ ಸಮಸ್ಯೆ ಬಂದಿರದ ಇಲ್ರಿ.
ಹಾ, ಇಲ್ಲೇ ಸಮಸ್ಯೆ ಬಂದೈತೆ?
ಹೌದ್ರಿ, ಇಲ್ಲೇ ಇರೋದ್ರಿ.
ಹಂಗಾದ್ರೆ ಇಲ್ಲೇ ಹೇಳ್ಬಿಡಪ್ಪ.
ಅದ ಐತಲ್ರಿ.
ಅದು ಐತಿ. ಹಾ, ಅದೈತಲ್ಲ, ಮುಂದೆ ಹೇಳಪ್ಪ.
ಹಂಗಲ್ರಿ, ಅದ ಐತಲ್ಲ.
ಏ ಅದೈತು, ಮುಂದೆ ಏನು ಹೇಳು?
ಅದ ರೀ ಡಾಕ್ಟ್ರ.
ಏ ಅದು ನನ್ನ ಹತ್ರ ಆಯ್ತು, ನಿಂತು ಮುಂದೆ ಹೇಳು ತಮ್ಮ.
ಮುಂದೆ ಮಕ್ಕೊಂಡಿರ್ತಾನಲ್ರಿ, ಸಂಪು ನಿದ್ದೆ ಹತ್ತಿರ್ತತ್ರಿ.
ಮಕ್ಕಂಡಿರ್ತೀವಿ, ನೀರ್ ಹತ್ತಿರ್ತೈತಿ,
ಆ ನಿದ್ಯಾಗನ ಕನಸು ಬಿದ್ದಿರ್ತತ್ರಿ.
ಆ ನಿತ್ಯಾಗಲೂ ಕನಸು ಬಿದ್ದಿರ್ತೈತೆ. ಮುಂದೆ ಹೇಳಪ್ಪ.
ಕನಸ್ನ್ಯಾಗ ಬರೀ ಹುಡುಗಿಯರ ಬರ್ತಾರ್ರಿ, ಆದ್ರೂ ಒಬ್ರದು ನಿಚ್ಚಳನ ಕಾಣಂಗಿಲ್ಲ.
ಹ್ಮ್ ಹಾ, ಏನು ತಮ್ಮ,
ಮೊಕಾರಿ ಸರ,
ನಾ ಏನೋ ಬ್ಯಾರೇನೋ ತಿಳ್ಕೊಂಡಿದ್ದಪ್ಪ. ಹೇಳ ಹೇಳ.
ಒಬ್ರು ಮುಖಾನ ನಿಚ್ಚಳ ಕಾಣಂಗಿಲ್ರಿ ಡಾಕ್ಟರ್, ಬರೀ ಮಂಜ್ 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 ಕಾಣ್ತತಿ.
ಹ್ಮ್ ಆ ಬರ್ರ ಮನ್ಸು ಮನ್ಸು ಮನ್ಸ ಕಾಣ್ತೈತೆ ಶಿವನೇ.
ಹೌದ್.
ಹೇಳಿ
ತಮ್ಮ, ನಾ ಎಲ್ಲದನಿ?
ಹಾಸ್ಪಿಟ್ಲ್ ಇದ್ದೆ ಸರ.
ಹೌದಲ್ಲೋ, ಇದು ನಂದ ಹಾಸ್ಪಿಟಲ್. ನೀವ್ಯಾರು?
ಪೇಷಂಟ್ ಸರ.
ಓ ಹೌದಲ್ಲ, ಮರ್ತ ಹೋಗಿತ್ ನೋಡ. ಇದು ನಿಂದು ಕಣ್ಣಿನ ಕಾಯಿಲೆ ಅಲ್ಲಪ್ಪ, ಇದು ನಿನ್ನ ಹೆಣ್ಣಿನ ಕಾಯಿಲೆ ಶುರುವಾಗೈತಿ.
ಹೋರಿ ಮತ್ರಿ?
ಮನಿಗ್ ಹೋಗ, ನಿಮ್ಮ ಅಪ್ಪನ ಕರ್ಕೊಂಬ, ನಿಮ್ಮಪ್ಪ ಹೇಳಿ ಮದುವೆ ಮಾಡಿಸ್ತಾನೆ, ನಿನ್ನ ಕಣ್ಣಿನ ಕಾಯಿಲೆ ಆರಾಮಾಕತಿ. ಆ
ಹೌದ್ರಿ, ಹಂಗ ಮತ್ ಹೋಗ್ ಬರ್ತಾವ ತಗೋರಿ ನಾವು.
ಅಲ್ಲ, ಮತ್ತೆ ಬರ್ತಾನ ತಲೆ ಮಾತ ಕಂಪೌಂಡರ.
ಓರಿ ಸರ.
ಏ ಅಪ್ಪ, ಒಂದು ಗ್ಲಾಸ್ ನೀರು, ಒಂದು ಅನಾಸಿನ ಮಾತ್ರೆ ತಗೊಂಬಾರೋ. ಮಿದುಳಿಗೆ ಕೈ ಹಾಕ್ಯಾರೋ ಯಪ್ಪ, ಮಿದುಳಿಗೆ ಕೈ ಹಾಕ್ಯಾರೋ.